ಜೈ ಶ್ರೀರಾಮ್. ನಾನು Ajit Boppanalli. ಕಲೆಗೆ ಧರ್ಮವಿಲ್ಲ ಅಂತ ಕರೀತಾರೆ. ಅದನ್ನ ಸ್ವೀಕಾರ ಮಾಡಿಕೊಂಡು ಕಲಾರಾಧನೆಯನ್ನ ಮಾಡಿಕೊಂಡು ಬರ್ತಾ ಇರೋರು ಅಂದ್ರೆ ಭಾರತೀಯರು. ಆದ್ರೆ ಮೊನ್ಮೊನ್ನೆ AR Rehman ಅವರು ಒಂದು ವಿವಾದವನ್ನ ಮೈ ಮೇಲೆ ಎಳ್ಕೊಂಡ್ರು. ಅವ್ರು ಬೇಕಂತ ಎಳ್ಕೊಂಡ್ರು, ಬ್ಯಾಡ ಅಂತ ಎಳ್ಕೊಂಡ್ರು, ಯಾರ್ದೋ ಸಲುವಾಗಿ ಎಳ್ಕೊಂಡ್ರು, ಅಥವಾ ಯಾರೋ ಹೇಳಿದ್ದಕ್ಕೆ ಎಳ್ಕೊಂಡ್ರು, ಅಥವಾ ಇವರಿಗೆ ತಲೆಯಲ್ಲಿ ಬಂದು ಇಷ್ಟು ವರ್ಷ ಒಳಗಡೆ ಹೂತಿಟ್ಟುಕೊಂಡಿದ್ದನ್ನ ಹೊರಗಡೆ ಹಾಕಿದ್ರು ಗೊತ್ತಿಲ್ಲ. ಆದ್ರೆ ಅವರ ಮಾತು ಮಾತ್ರ ವಿವಾದವಾಯ್ತು. ನನ್ನನ್ನು ಸೇರಿ ಅನೇಕ ಸಂಗೀತಾಸಕ್ತರಿಗೆ ಬೇಜಾರು ಕೂಡ ಆಯ್ತು. ಯಾಕೆಂದ್ರೆ ಯಾವುದೇ ಭಾರತೀಯ, ಅವ್ರು ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ನೋ, ಈ ಸಂಗೀತ ಮಾಂತ್ರಿಕರು ಹಾಗೆ ಸಂಗೀತ ಸಾಧಕರು ಅಂತ ಇರ್ತಾರಲ್ಲ, ಅವ್ರದ್ದು ಯಾವುದೇ ಮತ ಪಂಥವನ್ನ ನೋಡ್ಕೊಂಡು ಅವ್ರನ್ನ ಸಪೋರ್ಟ್ ಮಾಡೋದಾಗ್ಲಿ ಅವ್ರನ್ನ ಬೆಳೆಸೋದಾಗ್ಲಿ ಮಾಡಿಲ್ಲ. ಆದ್ರೆ ಸಂಗೀತ ದಿಗ್ಗಜ ಇಡೀ ಭಾರತದಲ್ಲಿ, ಭಾರತ ಬಿಟ್ಟಾಕಿ ಇಡೀ ಜಗತ್ತಲ್ಲೇ ಫೇಮಸ್ ಆಗಿರುವಂತಹ AR Rehman ಅವರು ಹೇಳ್ತಾರೆ, ಎಂಟು ವರ್ಷದಿಂದ ಈ ಕಡೆ ಅದೊಂದು ಪವರ್ ಹೋಲ್ಡಿಂಗ್ ಚೇಂಜ್ ಆಗಿದೆಯಂತೆ, ಬಾಲಿವುಡ್ ಅಲ್ಲಿ ಬೇರೆಯದೇ ಒಂದು ಯಾವ್ದೋ ಶಕ್ತಿ ಆವರಿಸಿಕೊಂಡಿದೆಯಂತೆ. ಅವರು ಒಂದು ಕಮ್ಯುನಲ್ ಅನ್ನೋ ಶಬ್ದವನ್ನು ಕೂಡ ಬಳಸಿದ್ದಾರೆ. ಆ ಮೂಲಕ ತಾನೊಬ್ಬ ಮುಸ್ಲಿಂ ಆಗಿ ತನಗೆ ಈ ಮುಸ್ಲಿಂ ಆಗಿದ್ದಕ್ಕೆ ಅವಕಾಶಗಳು ಕಮ್ಮಿ ಆಗ್ತಾ ಇದ್ದಾವೆ ಅನ್ನೋ ಶೈಲಿಯಲ್ಲಿ ಮಾತನ್ನ ಆಡಿದ್ರ ಅದರಿಂದ ಕೋಪ ಬರೋದಿರ್ಲಿ, ತುಂಬಾ ಬೇಜಾರೇ ಆಗೋಯ್ತು ಎಲ್ಲಾರ್ಗು. ಯಾಕೆಂದ್ರೆ ರೆಹಮಾನ್ ಅವರ ಮ್ಯೂಸಿಕ್ ಅನ್ನ ಎಷ್ಟೊಂದು ಎಂಜಾಯ್ ಮಾಡಿಲ್ಲ. ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಯಾವತ್ತಾದ್ರೂ ಅವರಿಗೆ ಚಾನ್ಸ್ ಸಿಕ್ಕಿಲ್ಲ ಅನ್ನೋದನ್ನ ಯಾರಾದ್ರೂ ಒಪ್ಕೊಳ್ಳೋದಕ್ಕೆ ಸಾಧ್ಯನಾ? ಆದ್ರೆ ಈಗ AR Rehman ಅವರೇ ಸ್ವತಃ ಎಕ್ಸ್ಪೋಸ್ ಆಗಿದ್ದಾರೆ. ಬಹುಶಃ ಅದೊಂದು ಮಾತು ಅವರ ಬಾಯಲ್ಲಿ ಬರದೇ ಇದ್ದಿದ್ರೆ, ಆ ಇಂಟರ್ವ್ಯೂದಲ್ಲಿ ಆ ಮಾತು ಇಲ್ಲದೇ ಇದ್ದಿದ್ರೆ ಇವತ್ತು ಅವರ ಕೈಯಲ್ಲಿ ಅವರೇ ಎಕ್ಸ್ಪೋಸ್ ಆಗುವುದನ್ನ ತಡಿಬೋದಿತ್ತೇನೋ. ತಮಿಳಲ್ಲಿ ಒಬ್ರು ಆ, ಸಾಹಿತ್ಯ ಬರೆಯೋರಿದ್ದಾರೆ. ಅಂದ್ರೆ ಸಾಹಿತ್ಯ ಬರೆಯೋರು ಅಂದ್ರೆ ನಮ್ಮ ನಿಮ್ ತರ ಫೇಸ್ಬುಕ್ ಅಲ್ಲಿ ನಾಲ್ಕು ಲೈನ್ ಬರೆಯೋರು, ಆಹಾ ಆ ತರ ಅಲ್ಲ. piraisoodan ಅಂತ ತಮಿಳಲ್ಲಿ ಸ್ಟೇಟ್ ಅವಾರ್ಡ್ ಎಲ್ಲ ಗೆದ್ದಿರೋರು. ಹಾಗೆ ಒಂದು ನಾಲ್ಕುನೂರು ಸಿನಿಮಾಕ್ಕೆ ಸಾಹಿತ್ಯವನ್ನ ಬರ್ದಿರೋರು. ಅವರು ಕವಿ. ಅವರು ಸಿನಿಮಾ ಸಾಹಿತ್ಯವನ್ನೇ ಬರ್ದಿರೋದು ಸಾವಿರದ ನಾಲ್ಕುನೂರಕ್ಕೂ ಜಾಸ್ತಿ. ಜೊತೆ ಜೊತೆಗೆ ಅವರು ತುಂಬಾ ಡಿವೋಷನಲ್ ಪರ್ಸನ್. ಹಾಗಾಗಿ ಐದು ಸಾವಿರಕ್ಕೂ ಹೆಚ್ಚು ಭಕ್ತಿ ಗೀತೆಗಳನ್ನು ಕೂಡ ಬರೆದಿದ್ದಾರೆ. ಅವರೊಂದು ಮಾತನ್ನ ಹೇಳಿದ್ದಾರೆ, ರೆಹಮಾನ್ ಅವರ ಮನೆಗೆ ಈ ಸಾಹಿತ್ಯವನ್ನು ಬರ್ಕೊಂಡು ಕಂಪೋಸ್ಗೆ ಹೋದಾಗ ಅವ್ರ ಮನೆಯಲ್ಲಿ ಏನ್ ಮಾಡ್ತಾ ಇದ್ರಂತೆ ಗೊತ್ತಾ? ಅವರ ತಾಯಿ ಇದ್ರಲ್ಲ, ಇವರ ಹಣೆಯಲ್ಲಿ ಇದ್ದ ಕುಂಕುಮವನ್ನ ಒರೆಸಿ ಒಳಗಡೆ ಬನ್ನಿ ಅಂತ ಹೇಳ್ತಾ ಇದ್ರಂತೆ. ಇವಾಗ ನಾವು ನಮ್ಮನೆಗೆಲ್ಲ ಬಂದಾಗ ಕಾಲ್ ತೊಳಿಯಕ್ಕೆ ನೀರ್ ಕೊಡಲ್ವಾ, ಹಾಗೆ ಕಾಲ್ ಒರೆಸ್ಕೊಳ್ಳಿ ಅಂತ ಟವೆಲ್ ಕೊಡಲ್ವಾ, ಅದೇ ತರದಲ್ಲಿ ಹಣೆಯಲ್ಲಿರುವ ಕುಂಕುಮವನ್ನ ಒರೆಸಿಕೊಂಡು ಮನೆ ಒಳಗೆ ಬನ್ನಿ ಅಂತ ಹೇಳ್ತಿದ್ರಂತೆ. ಈ ಮೂಲಕ AR Rehman ಅವರು ಕಮ್ಯುನಲ್ ಅನ್ಸ್ತಾರೋ ಅಥವಾ ಈಗ ಅವರು ಹೇಳಿಕೆ ನೀಡಿದ ಮೇಲೆ ಈ ಚಿತ್ರರಂಗ ಕಮ್ಯುನಲ್ ಆಗ್ತಾ ಇದೆಯೋ ಅನ್ನೋದನ್ನ ನೀವು ಆಲೋಚನೆ ಮಾಡ್ಬೇಕಾಗುತ್ತೆ. ಆಗ್ಲೇ ಹೇಳಿದ ಹಾಗೆ ಅವರು ಸಾದಾ ಸೀದಾ ಕವಿಯಲ್ಲ, ಸಿನಿಮಾ ಸಾಹಿತ್ಯಗಾರರಲ್ಲ. ನಾಲ್ಕುನೂರು ಸಿನಿಮಾ, ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ಸಿನಿಮಾ ಹಾಡುಗಳನ್ನ ಬರೆದಿರೋರು. ಅವರು ತುಂಬಾ ಲೆಜೆಂಡ್.
ಈಗ ರೆಹಮಾನ್ ಅವರದ್ದೇ ಒಂದು ಮಾತು ಕೇಳೋದಾದ್ರೆ, ಅವ್ರು ಹೇಳ್ತಾರಲ್ಲ, ಎಂಟು ವರ್ಷದಿಂದ ಈ ಕಡೆ ಈ ಡಿಮ್ಯಾಂಡ್ ಕಮ್ಮಿ ಆಗ್ತಾ ಇದೆ, ಕಮ್ಯುನಲ್ ಆಗ್ತಾ ಇದೆ, ನನಗೆ ಅವಕಾಶಗಳು ಕಮ್ಮಿ ಆಗ್ತಾ ಇದೆ ಅನ್ನೋ ಮಾತನಾಡಿದ್ರಲ್ಲ, ಅವರಿಗೆ ಒಂದು ಎಕ್ಸಾಂಪಲ್ ಕೊಟ್ಬಿಟ್ರೇನೆ ಗಪ್ ಚುಪ್ ಆಗ್ತಾರೇನೋ. ರೀಸೆಂಟ್ ಆಗಿ ಒಂದು ಸಿನಿಮಾ ಬಂತು, ಅದು ಬಾಕ್ಸ್ ಆಫೀಸ್ ಅಲ್ಲಿ ಧೂಳನ್ನ ಎಬ್ಬಿಸ್ತು. ಇಡೀ ಇಂಡಿಯಾದಲ್ಲಿ ಅದ್ರ ಬಗ್ಗೆ ಚರ್ಚೆಗಳಾಯ್ತು, ಹಾಗೆ ವಿದೇಶದಲ್ಲೂ ಕೂಡ ಭಾರೀ ಸದ್ದನ್ನ ಮಾಡ್ತು. ಆ ಸಿನಿಮಾದ ಹೆಸರೇ chava. ಸಂಭಾಜಿ ಮಹಾರಾಜರ ಒಂದು ಜೀವನವನ್ನ ಆಧಾರ ಮಾಡಿಟ್ಕೊಂಡಿರುವ ಸಿನಿಮಾ. ಆ ಸಿನಿಮಾಕ್ಕೆ music director ಯಾರು ಗೊತ್ತಾ? ಇದೇ ಎ ಆರ್ ರೆಹಮಾನ್ ಅವರು. ಆ ಸಿನಿಮಾವನ್ನ ಸಾಕಷ್ಟು ಮುಸ್ಲಿಮರು ಇಲ್ಲಿ ವಿರೋಧವನ್ನ ಮಾಡಿದ್ರು. ಅದೊಂದು ಸುಳ್ಳು ಚರಿತ್ರೆ, ನಕಲಿ ಇತಿಹಾಸವನ್ನ ಸಿನಿಮಾ ಮೂಲಕ ಇಲ್ಲಿ ಹೇರಲಾಗ್ತಾ ಇದೆ, ಇಲ್ಲಿ ಸಮಾಜದಲ್ಲಿ ಈ ಕೋಮುಗಳ ನಡುವೆ ಸ್ವಾಸ್ಥ್ಯವನ್ನ ಕದಡಿಸುವ ಕೆಲಸ ಆಗ್ತಾ ಇದೆ, ಹಾಗಾಗಿ ಇದನ್ನ ಬಾಯ್ಕಾಟ್ ಮಾಡಬೇಕು, ಇದನ್ನ ಬಿಡುಗಡೆಗೆ ಅವಕಾಶವನ್ನೇ ಕೊಡಬಾರದು ಅಂತ ಅನೇಕ ಸಂಘಟನೆಗಳು ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ವು. ಹಾಗೆ ಕೆಲವೊಂದು ರಾಜಕೀಯ ಶಕ್ತಿಗಳು ಕೂಡ ಕೈಯನ್ನ ಜೋಡಿಸಿದ್ವು. ಆದ್ರೆ chava ಸಿನಿಮಾ ರಿಲೀಸ್ ಆಯ್ತು, ಜೊತೆ ಜೊತೆಗೆ ಸಾವಿರಾರು ಕೋಟಿಗಳನ್ನ ಬಡಿದು ಬಾಚಿಕೊಡ್ತು. ಆ ಸಿನಿಮಾದ ಮ್ಯೂಸಿಕ್ ಅನ್ನ ಎಲ್ಲರೂ ಇಷ್ಟಪಟ್ಟಿದ್ರು. ಅದರ ಹಿಂದಿದ್ದ ಮಾಂತ್ರಿಕ ಶಕ್ತಿ ಇದೇ ಎ ಆರ್ ರೆಹಮಾನ್ ಅಂದು. ಅದು ಮಾತ್ರ ಅಲ್ಲ, ನೀವು ಜಸ್ಟ್ ಗೂಗಲ್ ಮಾಡಿ ಎಂಟು ವರ್ಷದಿಂದ ಲಾಸ್ಟ್ ಎಂಟು ವರ್ಷದಲ್ಲಿ ಯಾವೆಲ್ಲ ಸಿನಿಮಾಗಳಿಗೆ ರೆಹಮಾನ್ ಅವರು music director ಆಗಿದ್ದಾರೆ ಅಂತ ಹುಡುಕಿದ್ರೆ ಗೊತ್ತಾಗುತ್ತೆ ರೆಹಮಾನ್ ಅವರ ಮಾತಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅಂತ. ಹಾಗೆ ಅದೊಂದು ಮಾತು ಯಾಕಾಗಿ ಬಂತು ಅನ್ನೋ ಪ್ರಶ್ನೆಯೂ ಬರುತ್ತೆ. ಯಾಕಂದ್ರೆ ನಮ್ಮ ಭಾರತದಲ್ಲಿ ಯಾವತ್ತೂ ಕೂಡ ಯಾವುದೇ ಧರ್ಮವನ್ನ ನೆಚ್ಚಿಕೊಂಡು ಆ ಇವನು ನಮ್ಮ ಧರ್ಮದವನು ಹಾಗಾಗಿ ಒಳ್ಳೆ ಆಕ್ಟರ್ ಅಂತ ಬೆಳೆಸ್ಬಿಡೋಣ, ಇವನು ಬೇರೆ ಧರ್ಮದವನು, ಇವನು ಎಷ್ಟೇ ಒಳ್ಳೆಯವನಿದ್ರು ಕೂಡ ಇವನು ಬೆಳೆಸೋದೇ ಬೇಡ ಅಂತ ಯಾವತ್ತೂ ಯಾರು ಅನ್ಕೊಂಡಿರ್ಲಿಲ್ಲ. ಹಾಗೆ ಇದ್ದಿದ್ರೆ ನಮ್ಮ ಭಾರತದಲ್ಲಿ ಜಾಕೀರ್ ಹುಸೇನ್ ಅಂತವರು ತಬಲಾ ಮಾಂತ್ರಿಕ ಆಗ್ತಾ ಇರ್ಲಿಲ್ಲ, ಎ ಆರ್ ರೆಹಮಾನ್ ಕೂಡ ಇಲ್ಲಿ ಸಂಗೀತ ದಿಗ್ಗಜ ಆಗ್ತಾ ಇರ್ಲಿಲ್ಲ. ಜೊತೆ ಜೊತೆಗೆ ಎಂಟು ವರ್ಷಗಳ ಈ ಕಡೆನೇ ಆಲೋಚನೆ ಮಾಡಿ, sharukh khan ಅವರ ಸಿನಿಮಾ ಬಂದಿಲ್ವಾ? ಕೋಟಿ ಕೋಟಿ ಬಾಚಿಲ್ವಾ? ಬ್ಯಾಡ್ ಬಾಯ್ salman khan ಅವರ ಸಿನಿಮಾ ರಿಲೀಸ್ ಆಗಿಲ್ವಾ? ಅದು ಸಾಕಷ್ಟು ಸುದ್ದಿಯನ್ನ ದುಡ್ಡನ್ನ ಮಾಡಿಲ್ವಾ? aamir khan ಅವರ ಸಿನಿಮಾ ಬಂದಿಲ್ವಾ? ಅದು ಟಾಕ್ ಆಗಿಲ್ವಾ? ದುಡ್ಡು ಮಾಡಿಲ್ವಾ? ಇದನ್ನೆಲ್ಲ ನೋಡ್ತಾ ಇದ್ರೆ ಎ ಆರ್ ರೆಹಮಾನ್ ಅವರು ಯಾಕಾಗಿ ಮಾತಾಡಿದ್ರು ಅನ್ನೋ ಪ್ರಶ್ನೆ ಬರ್ತಾ ಇಲ್ಲ, ಯಾಕಾದ್ರೂ ಮಾತಾಡಿದ್ರು ಅನ್ನೋ ಪ್ರಶ್ನೆ ಬರ್ತಾ ಇದೆ. ಇದೇನೋ ಹೇಳ್ತಾರಲ್ಲ, ಒಳಗಡೆ ಇಟ್ಕೊಂಡಿರೋ ವಿಷ ಜಾಸ್ತಿ ವರ್ಷ ಇಟ್ಕೊಳಕ್ ಆಗಲ್ಲ, ಒಂದಲ್ಲ ಒಂದು ದಿವಸ ಒಂದಲ್ಲ ಒಂದು ತೂತಿನಲ್ಲಿ ಹೊರಗಡೆ ಬರ್ಲೇಬೇಕು ಅಂತ. ಈಗ ಉದಾಹರಣೆಗೆ hamsalekha ಅವರು, ಅವರು ಅಂತ ಹಿಂದೂ ವಿರೋಧಿ, ಸನಾತನ ಧರ್ಮ ವಿರೋಧಿ, ಹಾಗೆ ಯತಿಗಳ ವಿರೋಧಿ ಅಂತ ನಮ್ಗೆ ಗೊತ್ತಾಗಿದ್ದು ಒಂದು ಭಾಷಣದಲ್ಲಿ. ಅದಾದ್ಮೇಲೆ ಅವರು ಪದೇ ಪದೇ ಅದನ್ನ ಮಾಡ್ಕೊಂಡು ಬಂದ್ರು ಬೇರೆ. ಬಟ್ ಅಷ್ಟು ವರ್ಷಗಳ ಕಾಲ hamsalekha ಅವರನ್ನ ನಾವು ಹೇಗೆ ನೋಡ್ತಾ ಇದ್ವಿ? ಮಹಾಗುರುಗಳು ಅಂತ ಕರೆದಿದ್ದೆ, ಅದಕ್ಕೆ ನಾವು ಚಪ್ಪಾಳೆ ತಟ್ಟಿದ್ದು ಇದೆ. ಆದ್ರೆ ಕೆಲವೊಂದು ಅವ್ರ ಮಾತುಗಳಿಂದ ಉದ್ದಟತನದ ಹೇಳಿಕೆಗಳಿಂದ ಅವರ ಗೌರವವನ್ನ ಅವರು ಕಳೆದುಕೊಂಡಿದ್ದಾರೆ. ಅಲ್ಲಿ hamsalekha ಅವರು ಹಿಂದೂ ಅನ್ನೋ ಮಾತ್ರಕ್ಕೆ ಯಾರು ಸಪೋರ್ಟ್ ಮಾಡ್ಕೊಂಡ್ ಬರ್ಲಿಲ್ಲ. prakash raj ಅವರು ಒಳ್ಳೆ ಆಕ್ಟರ್ ಅಲ್ವಾ? ಖಂಡಿತ ಒಳ್ಳೆ ಆಕ್ಟರ್ ಅವರು. ಪ್ರಕಾಶ್ ರೈ ಇದ್ರಂತೆ, ಆಮೇಲೆ prakash raj ಆದ್ರಂತೆ, ಅದೇನೋ ಸಿಕ್ಕಾಪಟ್ಟೆ ಇದೆ. ಅವರ ಆಕ್ಟಿಂಗ್ ವಿಚಾರಕ್ಕೆ ಯಾರು ಕೂಡ ದೂಸರ ಮಾತಾಡಂಗೇ ಇಲ್ಲ. ಆದ್ರೆ ದೇಶ ವಿರೋಧಿ ಹೇಳಿಕೆಗಳು ಇದೆಯಲ್ಲ, ಧರ್ಮ ವಿರೋಧಿ ನಿಲುವುಗಳಿದೆಯಲ್ಲ, ಆ ವಿಚಾರಕ್ಕೆ ಪ್ರಕಾಶ್ ರೈ ಅವರು ಮುಂಚೆ ನಮ್ಮವರಾಗಿದ್ರು, ಈಗ ಕ್ರಿಶ್ಚಿಯನ್ರಂತೆ, ಆದ್ರೂ ಈಗ ಸಪೋರ್ಟ್ ಮಾಡೋಣ ಅಂತ ಯಾರು ಮುಂದೆ ಬರಲ್ಲ ಸ್ವಾಮಿ. ಅವರು ತಪ್ಪು ಮಾಡಿದ್ರೆ ತಪ್ಪೇ, ದೇಶದ ವಿರೋಧ ಇದ್ರೆ ಅವರ ವಿರುದ್ಧವೇ ನಾವು ಅಂತ ನಾವು ಅಂದ್ಕೊಂಡ್ ಬರ್ತಾ ಇರೋದು. ಹಾಗೆ ನೋಡಿದ್ರೆ ಮುಸಲ್ಮಾನ ಕಲಾವಿದರಿಗಿಂತ ನಮ್ಮಲ್ಲಿ ಹಿಂದೂ ಕಲಾವಿದರೇ ಸಾಕಷ್ಟು ದ್ವೇಷವನ್ನ ನೋಡ್ತಾ ಇದ್ದಾರೆ. ಅದು ನಿಮ್ಮ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಇರುತ್ತೆ ಬಿಟ್ರೆ, ನಿಮ್ಮ ನಿಮ್ಮ ಡೆಡಿಕೇಶನ್ ಮೇಲೆ ಇರುತ್ತೆ ಬಿಟ್ರೆ, ಇಲ್ಲ ನಾನು ಆ ಧರ್ಮಕ್ಕೆ ಸೇರಿದವನು ಅಂತ ನನಗೆ ಬೇಡಿಕೆನೇ ಇಲ್ಲ, ನನಗೆ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಈಗಾಗಲೇ ನಿಮ್ಮ ಕ್ಷೇತ್ರದಲ್ಲಿ ಬೆಳೆದು ಆಲದ ಮರವಾಗಿರುವ ನೀವು ಹೇಳ್ತೀರಾ ಅಂದ್ರೆ, ಇನ್ನು ಸಣ್ಣ ಪುಟ್ಟ ಕಲಾವಿದ್ರು ಏನೆಲ್ಲಾ ರೀಸನ್ ಕೊಟ್ಕೊಂಡು ಈ ಸಿಂಪತಿ ಕಿಟ್ಸೋಕೆ ಯೋಚನೆ ಮಾಡಬಾರ್ದು ಅಲ್ಲ. ಈ ವಿಚಾರ ಕ್ರಿಕೆಟ್ ಅಲ್ಲೂ ಆಗಿತ್ತು. ಈ ಫಿಕ್ಸಿಂಗ್ ಅಲ್ಲಿ ಅಜರುದ್ದೀನ್ ಹೆಸರು ಬಂದಾಗ ನಾನೊಬ್ಬ ಮುಸಲ್ಮಾನ ಅಂತ ನನ್ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಾನೆ ಆ ಯಪ್ಪ ಓಪನ್ ಆಗಿ ಹೇಳಿದ್ದ. ಅಂದ್ರೆ ಸಂಕಷ್ಟಗಳು ಬಂದಾಗ, ಏನೋ ಒಂದು ಆದಾಗ ಮತವನ್ನ ಧರ್ಮವನ್ನ ಮುಂದೆ ತರೋದು ಎಷ್ಟು ಸರಿ? ಇದೇ ನೀವು ಸಕ್ಸಸ್ ಅನ್ನ ಕಂಡಾಗ ನಿಮ್ಮ ಧರ್ಮದ ಹೆಸರು ಪಂಥದ ಹೆಸರು ಯಾವಾಗಾದ್ರೂ ಬರುತ್ತಾ? ಖಂಡಿತ ಬರೋದಿಲ್ಲ. ರೆಹಮಾನ್ ಅವರು ಸದ್ಯಕ್ಕೆ ಯಾವ ಫೇಲಿಯರ್ ಅನ್ನು ಕಾಣ್ತಾ ಇಲ್ಲ. ಅವರಿಗೇನು ಅವಕಾಶಗಳು ಕಮ್ಮಿ ಆಗಿದೆ ಅಂತ ನನಗಂತೂ ಅನಿಸ್ತಾ ಇಲ್ಲ. ಬಟ್ ಕಳೆದ ಎಂಟು ವರ್ಷಗಳಿಂದ ಅವರನ್ನ ಕಾಡಿದ ಒಂದು ವಿಚಾರ ಇರಬಹುದು. ಏನಂದ್ರೆ, ಭಾರತದಲ್ಲಿ ನಡೆದ ಕೆಲವು ಘಟನೆಗಳನ್ನ, ಕಳೆದು ಹೋದ ಇತಿಹಾಸಗಳನ್ನ ಸಿನಿಮಾ ರೂಪದಲ್ಲಿ ಯಾರ ಭಯವೂ ಇಲ್ಲದೆ ಸಿನಿಮಾ ತರ್ತಾ ಇದೆ, ಜನರಿಗೆ ತೋರಿಸ್ತಾ ಇದೆ, ಸತ್ಯವನ್ನ ದರ್ಶನ ಮಾಡಿಸ್ತಾ ಇದೆ. ಇದು ಅವರಿಗೆ ಪಾಪ ಸ್ವಲ್ಪ ನೋವನ್ನ ಉಂಟು ಮಾಡಿರಬಹುದು. ಹಾಗಾಗಿಯೇ ಈಗಾಗಲೇ ಸಮುದ್ರದಷ್ಟು ದೊಡ್ಡದಾಗಿರುವ AR Rehman ಅವರು ನಾನು ಮುಸಲ್ಮಾನ ಅನ್ನೋ ಕಾರಣಕ್ಕೆ ಬೇಡಿಕೆನೇ ಇಲ್ಲ, ಅವಕಾಶಗಳೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಇದನ್ನ ನಂಬೇಕಾ? ನಂಬೋ ತರ ಆಕ್ಟ್ ಮಾಡ್ಬೇಕಾ? ಆಕ್ಟಿಂಗ್ ನಮ್ಗೆ ಬರಲ್ಲ, ಬರೋದೇನಿದ್ರು ಕಲಾವಿದರಿಗೆ ಮಾತ್ರ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲಾ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ. ಜೈ ಶ್ರೀರಾಮ್.